ಉದ್ಭವಿಸಿರುವ ಹೃದಯ ದಬ್ಬಿಯಲ್ಲಿ ಶೀಲವತಿಯ ಸೌಂದರ್ಯ ಮೂರ್ತಿ ಇಳಿದು ಬಂದೇಳಿ ಭೂಲೋಕಕ್ಕೆ ಸ್ವರ್ಗ ಲೋಕದ ರತಿ. ಅವಳನ್ನು ಕಂಡಾಕ್ಷಣ ಹೊತ್ತಿತನ್ ಪಂಚೇಂದ್ರಿಯಗಳಲ್ಲಿ ಕಾಮದ ಬತ್ತಿ. ಕೆಸರಿನೊಳು ಕಮಲ ಅರಳಿದಂತೆ, ಹಸುವಿನ ಮಾಂಸದಲ್ಲೂ ಕ್ಷೀರ ಉತ್ಪತ್ತಿಯಾದಂತೆ ಆ ಬಡ ರಾಮಣ್ಣನ ಒಡಲಲ್ಲಿ ಜನ್ಮವೆತ್ತಿದೆಯ ಪ್ರತಿಮಾ ಶ್ರೀರತ್ನ. ಛೆ, ಬೆರಗುಗೊಂಡಿತು ಶೀಲವತಿಯ ಸೌಂದರ್ಯ ಕಂಡೆನ್ನ ಮನ. ಇನ್ನು ಮೇಲೆ ಶೀಲವತಿಯ ಸೌಂದರ್ಯೋಪಾಸಕನ. ಶೀಲವತಿ, ನೀನಾಗಬೇಕು ಇನ್ನು ಎನ್ನ ಬಾಳಿನ ಒಡತಿ. ಒಂದು ವೇಳೆ ಶೀಲವತಿಯನ್ನು ಪಡೆಯದೆ ಹೋದರೆ ನನ್ನ ಗೌರವಕ್ಕೆ ಚ್ಯುತಿ. ಹೇಗಾದರೂ ಮಾಡಿ ಸಂಪಾದಿಸಲೇಬೇಕು ಶೀಲವತಿಯ ಪ್ರೀತಿ.
ರಾಜೇಂದ್ರ, ರಾಜೇಂದ್ರ, ಶೀಲವತಿ ಒಳಗಡೆ ಏನು ಮಾಡ್ತಿದ್ದಾಳೋ ರಾಜೇಂದ್ರ?
ಇದೀಗಲೇ ದೇವಸ್ಥಾನಕ್ಕೆ ಹೋಗಿದ್ದಾಳೆ ಮಾಮ.
ನೋಡು ರಾಜೇಂದ್ರ, ಅವಳು ಬರೋದ್ರೊಳಗಾಗಿ ನಿನಗೆ ಬೇಕಾದ ಅರಿವೆ ಎಲ್ಲ ಸಲಕರಣೆಗಳನ್ನು ಸಿದ್ಧತೆ ಮಾಡಿಕೋ ರಾಜೇಂದ್ರ.
ಆಗಲಿ ಮಾಮ.
ನೋಡು ರಾಜೇಂದ್ರ, ನೀನು ಇದೀಗ ಓದಲು ಶಾರಕ್ಕೆ ಹೊರಟಿರುವಿ. ಅಲ್ಲಿಯ ಬಣ್ಣದ ಬದುಕಿಗೆ ಮಾರು ಹೋಗದೆ ಚೆನ್ನಾಗಿ ಓದಿ ನಮಗೆಲ್ಲರಿಗೂ ಕೀರ್ತಿ ತರಬೇಕು.
ಮಾಮ, ತಂದೆಯವರು ಸಾಯುವಾಗ ಜೀವಂತವಾಗಿ ಉಳಿಸಿದ ಹೋದ ಮಾತನ್ನು ಪೂರ್ಣಗೊಳಿಸುವೆ ಮಾಮ, ಪೂರ್ಣಗೊಳಿಸುವೆ.
ಹಾ ಶೀಲವತಿ.
ಮಾಮ, ಶ್ರೀಮಂತರ ಮನೆಯಿಂದ ಅಷ್ಟು ಬೇಗ ಬಂದ್ಬಿಟ್ರಾ?
ಹೌದು, ನಾನು ಶ್ರೀಮಂತರ ಮನೆಗೆ ಹೋಗುವುದಕ್ಕೂ ಶ್ರೀಮಂತರು ಮನೆಯಲ್ಲಿ ಇದ್ದರು. ಅವರನ್ನು ಕಂಡು ರಾಜೇಂದ್ರನನ್ನು ಶಾಲೆಗೆ ಕಳಿಸುವ ಬಗ್ಗೆ ಕೇಳಿದಾಗ ತಕ್ಷಣ 1000 ರೂಪಾಯಿ ಕೊಟ್ಟು ಕಳಿಸಿದರು.
1000 ರೂಪಾಯಿನ ಮಾಮ?
ಹೌದು, ಅಷ್ಟೇಕೆ ಗಾಬರಿಯಾಗಿವೆ?
ಅದಾಗಲ್ಲ ಮಾಮ, ಈಗ 1000 ರೂಪಾಯಿನ ಸಾಲ ಮಾಡಿದ್ಯಾ, ಅದು ಪುನಃ ನಾವು ಕೊಡ್ಬೇಕಲ್ಲ, ಅದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೆ.
ಅವರು ಹಣವನ್ನು ದುಡಿದು ಮುಟ್ಟಿಸುತ್ತೇನೆಂದು ಶ್ರೀಮಂತರಿಗೆ ಹೇಳಿದ್ದೇನೆ. ನೋಡು, ಅವರು ನನಗೆ ಕೊಡುವ ಪಗಾರದಲ್ಲಿ ಪ್ರತಿ ತಿಂಗಳು ಸ್ವಲ್ಪ ಸ್ವಲ್ಪ ಹಣವನ್ನು ಮುರಿದುಕೊಂಡು ಸಾಲ ಮುಟ್ಟಿಸಿಕೊಳ್ಳುತ್ತೇನಂತ ಶ್ರೀಮಂತರು ಹೇಳಿದ್ದೇನೆ.
ಮಾಮ, ನಮಗಾಗಿ ನೀನು ಎಷ್ಟೊಂದು ಕಷ್ಟಪಡ್ತಿದ್ಯಾ ಮಾಮ. ನೀನು ನನ್ನ ಮಾವನಷ್ಟೇ ಅಲ್ಲ, ನಮ್ಮ ಪಾಲಿನ ದೇವರು ಮಾಮ, ದೇವರು.
ಹೌದು ಮಾಮ, ನಿನ್ನ ಉಪಕಾರವನ್ನು ಎಂದಿಗೆ ತೀರುತ್ತೇವೆ ಮಾಮ, ಎಂದಿಗೆ ತೀರುತ್ತೇವೆ?
ಹುಚ್ಚಪ್ಪ, ಇದರಲ್ಲಿ ಉಪಕಾರದ ಮಾತೇ ಇಲ್ಲ. ನಿಮ್ಮ ತಂದೆಯವರು ನನಗೆ ಮಾಡಿದ ಉಪಕಾರವೇ ಸಾಕಷ್ಟಿದೆ. ಗೊತ್ತು ಗುರಿಗಳಿಲ್ಲದೆ ಹುಚ್ಚನಂತೆ ಅಲಿಯುತ್ತಿರುವ ಈ ಅನಾಥನನ್ನು ಇಲ್ಲಿಗೆ ಕರೆತಂದು ಬಾಳಿನ ಭವ್ಯ ಮಾರ್ಗದಲ್ಲಿ ಹೇಗೆ ನಡೆಯಬೇಕೆಂಬುದನ್ನು ಅರಿವಿ ಪ್ರಬುದ್ಧ ಮಾನವನನ್ನಾಗಿ ನಿರ್ಮಿಸಿದ ನಿಮ್ಮ ತಂದೆಯವರ ಹಿರಿಯ ಹೃದಯಕ್ಕೆ ನಾನು ವಿಧೇಯತನಾಗಿ ನಡೆಯದೆ ಹೋದರೆ ಅವರಿಗೆ ಅನ್ಯಾಯ ಮಾಡುತ್ತಂತಾಗುತ್ತದೆ. ನಿನ್ನನ್ನು ಓದಿ ವಿದ್ಯಾವಂತನನ್ನಾಗಿ ಮಾಡಬೇಕೆಂಬವರ ಆಸೆಯನ್ನು ನೆರವೇರಿಸುವುದೇ ನನ್ನ ಜೀವನದ ಮುಖ್ಯ ಗುರಿ. ಹಾ ರಾಜೇಂದ್ರ, ಆಗಲೇ ಬಸ್ ಬರುವ ಸಮಯ ಆಯಿತು. ನಿನ್ನನ್ನು ಬಸ್ ಸ್ಟ್ಯಾಂಡಿನವರಿಗೆ ಕಳಿಸಿ ನಾನು ಕೆಲಸಕ್ಕೆ ಹೋಗುತ್ತೇನೆ. ನಿನ್ನ
ಆಗಲಿ ಮಾಮ.
ಶೀಲವತಿ,
ಮಾಮ,
ತೆಗೆದುಕೋ ಈ ಹಣವನ್ನು ರಾಜೇಂದ್ರನಿಗೆ ಕೊಟ್ಟು ಕಳಿಸು.
ಮಾಮ, ಈ ಹಣದಲ್ಲಿ ಸ್ವಲ್ಪ ಮನೆ ಕೆಲಸ, ಮನೆಗೆ ಖರ್ಚಿಗೆ ಅಂತ ತಗೊಳ್ಳ ಮಾಮ?
ಬೇಡ ಶೀಲಾ, ಅವನದು ಅಲ್ಲಿ ಹೊಸ ಜೀವನ. ಅವನಿಗೆ ಬೇಕಾದ ಅರಿಬೆ ಕಾಲೇಜ್ ಪುಸ್ತಕವನ್ನು ಕೊಂಡುಕೊಳ್ಳಲಿ, ಎಲ್ಲವನ್ನು ಅವನಿಗೆ ಕೊಟ್ಟು ಕಳಿಸಿಬಿಡು.
ಆಗ್ಲಿ ಮಾಮ,
ಮನೆಯ ಖರ್ಚಿಗೆ ನಾವು ಏನಾದರೂ ಮಾಡಿದರಾಯ್ತು.
ಆಗ್ಲಿ. ಬಾರಪ್ಪ, ತೆಗೆದುಕೋ ಹಣ.
ಅಕ್ಕ, ಮಾಮ, ನಾನಿನ್ನು ಹೋಗಿ ಬರುವೆ. ನನ್ನ ವಿದ್ಯಾಭ್ಯಾಸ ಸುಗಮವಾಗಿ ಸಾಗಲೆಂದು ಆಶೀರ್ವಾದ ಮಾಡಿ.
ಇರಲಿ ರಾಜೇಂದ್ರ, ಮೊದಲು ನಿನ್ನ ಅಕ್ಕನಿಗೆ ನಮಸ್ಕಾರ ಮಾಡು.
ಅಕ್ಕ, ನಾನಿನ್ನು ಹೋಗಿ ಬರುವೆ. ನನ್ನ ವಿದ್ಯಾಭ್ಯಾಸ ಸುಗಮವಾಗಿ ಸಾಗಲೆಂದು ಆಶೀರ್ವಾದ ಮಾಡಿ.
ಆಗ್ಲಿಯಪ್ಪ, ಒಳ್ಳೇದಾಗ್ಲಿ. ಹೇಳು, ಇದು ತೆಗೆದುಕೋಣ.
ಇದೇನಕ್ಕ ನಿನ್ನ ಕಣ್ಣಲ್ಲಿ ನೀರು?
ಅದೇನಿಲ್ಲಪ್ಪ, ಓದೋದಕ್ಕೆ ಅಂತ ನೀನೀಗ ಸಿಟಿಗೆ ಹೋಗ್ತಾ ಇದೀಯಾ. ಈ ಸಂತೋಷನ ನೋಡೋದಕ್ಕೆ ನಮ್ಮ ತಂದೆಯವರು ಇಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನೋಡು, ನಿಮ್ಮ ತಂದೆಯವರಂತೆ ಹೆಬ್ಬೈಕೆ ಆಸೆಯನ್ನು ನೀನು ಈಡೇರಿಸಲೇಬೇಕು. ದೊಡ್ಡ ಮನುಷ್ಯನಾಗಿ, ದೊಡ್ಡ ವಿದ್ಯಾವಂತನಾಗಿ, ಒಳ್ಳೆ ಆಫೀಸರ್ ಆಗ್ಬೇಕೆನ್ನುವುದೇ ನಮ್ಮ ತಂದೆಯವರ ಆಸೆ.
ಆಗಲಿ ಅಕ್ಕ.
ನೋಡಪ್ಪ, ನಾವು ಬಳಸುವ ಒಂದು ಸಾಮಗ್ರಿ ಆದ ಒಂದು ಮಡಿಕೆಯನ್ನು ತಯಾರಿಸಲು ಆ ಕುಂಬಾರ ಎಷ್ಟೊಂದೆಲ್ಲ ಕಷ್ಟಪಡ್ತಾನೆ. ಅದಕ್ಕೆ ಎಷ್ಟೊಂದು ಶ್ರಮ ಆಗ್ತಾರೆ ಅಂತ ನನಗೆ ಚಿನಿಗೆ ಚೆನ್ನಾಗಿ ಗೊತ್ತು. ಆದರೆ ಅದನ್ನು ಒಡೆದಾಕೋಕೆ ಒಂದು ಕ್ಷಣ ಮಾತ್ರ ಸಾಕು. ಹಾಗೆ ಈ ಸಮಾಜದಲ್ಲಿ ನಾವು ಒಳ್ಳೆಯವರು ಅಂತ ಅನಿಸ್ಕೊಳ್ಳೋದಕ್ಕೆ ತುಂಬಾ ಕಷ್ಟಪಡಬೇಕು. ಆದರೆ ಕೆಟ್ಟವರು ಅನ್ನೋದು ಒಂದು ಕ್ಷಣದಲ್ಲಿ ಮಾತ್ರ ಅನ್ಸ್ಕೋಬೋದಪ್ಪ.
ಅಕ್ಕ ಬಾರಕ್ಕ ಇಲ್ಲಿ. ನಿಮ್ಮಿಬ್ಬರ ಅಂತ ಕರುಣೆ ಆಶ್ರಯಲ್ಲಿ ಬೆಳೆಯುತ್ತಿರುವ ಈ ಶಿಶು ನಿಮ್ಮಿಚ್ಛೆಯಂತೆ ಬೆಳೆಯುತ್ತಿದ್ದ ವಿನಃ ಸ್ವೇಚ್ಛಾಚಾರಿಯಾಗಿ ತಿರುಗುವ ಮತಿಯಿನ ಮಂಗನಂತೆ ಆಗಲಾರೆನಕ್ಕ, ಆಗಲಾರೆ.
ಆಗಲ್ಲಪ್ಪ, ಸಂತೋಷವಾಗಿ ಹೋಗ್ಬಾ.
ಮಾಮ, ಇನ್ನು ಮೇಲೆ ನನ್ನ ಅಕ್ಕನನ್ನು ರಕ್ಷಿಸುವ ಭಾರ ನಿನಗೆ ಸೇರಿದ್ದು ಮಾಮ.
ಲೇ ರಾಜೇಂದ್ರ, ನಾಳೆ ನನ್ನ ಕೈ ಹಿಡಿಯುವವಳನ್ನು ಹೇಗೆ ನೋಡಿಕೊಳ್ಳಬೇಕಂತ ನನಗೆ ನೀನು ಹೇಳ್ಕೊಡ್ಬೇಕೇನೋ?
ಹಾ, ಕೇಳಿದೆ ಅಕ್ಕ ಮಾವನ ಮಾತನ್ನು.
ಆ ಮಾವನಿಗೆ ಇನ್ನೇನ್ ಕೆಲಸ, ಮದುವೆದೇ ಚಿಂತೆ.
ನಿನ್ನಂತ ಸೌಂದರ್ಯವತಿ ಹತ್ತಿರವಿರುವಾಗ ಅದನ್ನು ಬಿಟ್ಟು ಬೇರೆ ವಿಚಾರ ಮಾಡಲು ಬರ್ತದೇನೆ? ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು.
ಅಲ್ಲ, ಮತ್ತೊಮ್ಮೆ ನಮಗೆ ಜೀವ ಒಂದಾಗಲೆಂದು ಕಾಲ ಮತ್ತೊಮ್ಮೆ
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು.
ನಮಗೆ ಈ ಲೋಕವೇ ಒಂದು
ಒಂದು ಚದುರಂಗವು, ಒಂದು ಚದುರಂಗವು,
ಈ ಲೋಕವೇ ಒಂದು ಚದುರಂಗವೋ, ಅದರಲ್ಲಿ
ಅದರಲ್ಲಿ ನಾವೆಲ್ಲ ಜ್ಞಾಪ ಮಾತ್ರವು, ಅದರಲ್ಲಿ ನಾವೆಲ್ಲ ಜ್ಞಾಪ ಮಾತ್ರವು.
ಕಾಲ ಮತ್ತೊಮ್ಮೆ ನಮಗಾಗಿ
ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು.
ಈ ಲೋಕವೇ ಒಂದು ಚದುರಂಗವೋ, ಇದರಲ್ಲಿ ನಾವೆಲ್ಲ ನಪ ಮಾತ್ರರು, ಅದರಲ್ಲಿ ನಾವೆಲ್ಲ ನಪ ಮಾತ್ರರು.
ನಾವೆಲ್ಲ ಜ್ಞಾಪ ಮಾತ್ರವು.
ಕಾಲ ಮತ್ತೊಮ್ಮೆ ನಮಗಾಗಿ
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು.
ಜೀವ ಒಂದಾಗಲೆಂದು ಕಾಲ ಮಗಾಗಿ
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು.
ಮೇಲೆದ್ದವ
ಒಮ್ಮೆ ಕೆಳಗಾದವ,
ಮೇಲೆದ್ದವ
ಒಮ್ಮೆ ಕೆಳಗಾದವ, ಅದರಲ್ಲಿ ನಾವೆಲ್ಲ ಜ್ಞಾಪ ಮಾತ್ರವು, ಅದರಲ್ಲಿ ನಾವೆಲ್ಲ ಜ್ಞಾಪ ಮಾತ್ರವು.
ಮಾತ್ರರು, ಅದರಲ್ಲಿ ನಾವೆಲ್ ನೆಪ ಮಾತ್ರರು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು,
ನಮ್ಮ ಈ ಜೀವ ಒಂದಾಗಲೆಂತು, ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂತು.
ಕಾಲ ಮತ್ತೊಮ್ಮೆ.
ನಡೆ ರಾಜೇಂದ್ರ, ನಡೆ ರಾಜೇಂದ್ರ, ಹೊತ್ತಾಯ್ತು, ಹೋಗೋಣ.
ನಡೆ ಮಾಮ, ಬರ್ತೇನಕ್ಕ.